ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ಕಡೆಗೆ ಮಳೆ ಚಿಟಿ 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 ಹಿಡಿದು ಬಿಟ್ಟತ್ರಿ ನೋಡ್ರಿ. ಎಂಥ ಚಿಟಿ ಚಿಟಿ ಅಂದ್ರೆ ಸುಮ್ಮ ಗುಂಜನಂಗೆ ಉದ್ರಾಕತೈತಿ. ಆ ಗುಂಜನಂಗೆ ಉದ್ರಿದ ಮಳೆಗೆ ಒಂದೊಂದು ಬಿಟ್ಟು ನೀರು ತುಂಬ್ಯಾವು. ಸದ್ಯಕ್ಕೆ ಬಾನ್ ಆಗೈತಿ, ಒಣಗಿ ನಡ್ದೈತಿ. ಎದ್ರದ ಒಣಗಿ ತೊಗರಿ ಬೇಳೆ ಒಣಗಿ ಮಾಡತ್ತಾಳು. ಮರಿ ಕುಡ್ಸಿ ಮರಿಗಳು ಮಳೆ ಬರೋಣ ಬಲಿ ಹೊಡೆದೆವು. ಈಚೆ ಕಡೆ ಒಂದು ನೀರು ತುಂಬಾಕ ಗುಡದಾಗ ನೀರಿಂದೊಂದು ದೊಡ್ಡ ಕೊರತೆ, ನೀರು ಸಿಗುವುದಿಲ್ಲ. ಬೋರ್ ಇದ್ದಲ್ಲಿ ಹೋಗ್ಬೇಕು, ಹೊಲವಾರಾಗಿದ್ದಂಗೆ ಆಗೋದಿಲ್ಲ. ಅದಕ್ಕೆ ಮಳೆ ನೀರನ್ನು ಬಳಸ್ತೇವೆ ಜಾಸ್ತಿ. ಮುಂಜೆ ಮುಂಜಾನೆ ಅದು video ಮಾಡತ್ತೀನಿ. ಗಂಟ್ಲ ಇನ್ನೂ ಮೊಟ್ಟೆ ಐತಿ, ಏನೋ ಅದು ಗಂಟ್ಲು ಪ್ರಿಪೇರ್ ಆಗಿಲ್ಲ. ಅಂದ್ರೆ ದಿನದ ಟ್ರ್ಯಾಕಿಗೆ ಬರ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹೊತ್ತಾಗ್ಬೇಕು, ಅಂದಾಗ ಬರ್ತೈತೆ ಅದು. ಈಗ ಮುಂಜೆ ಮುಂಜಾನೆ ಎದ್ದ ದನಿ ಯಾಕೋ ಮೊಟ್ಟೆ ಹಾಕಿರ್ತೈತಿ ಎಲ್ಲದು. ಚಟಪಟ ಚಟಪಟ ಉಳ್ಳಾಗಡ್ಡಿ ಸೊಡಾತವು. ಅದಕ್ಕೊಂದು ಟಮಾಟಕಾಯಿ, ಗೋಬನಕಾಯಿ. ತಡ್ರಿ ಜೂಮ್ ಮಾಡ್ತೇನೆ. ಜೂಮ್ ನನ್ನ ಫೋನ್ಯಾಗ ಜೂಮ್ ಹೆಂಗೆ ಕಾಣ್ತೈತಿ ನೋಡ್ರಿ. ಜೂಮ್ ಕ್ಲಿಯರಿಟಿ ಇಲ್ಲ. ಜೂಮ್ ಮಾಡೋ ಫೋನ್ ತೊಗೋಬೇಕು, ಒಂದಿಲ್ಲ ಒಂದಿನ ತೊಗೋಬೇಕು ಅದನ್ನ ವಿಡಿಯೋ ಮಾಡೋ ಕಾಲಾಗಾಗಿ. ಸದ್ಯಕ್ಕಾಗಿರಲಿ. ನಿಮ್ಮ ಕಡೆ ಯಾರ್ಯಾರ ಕಡೆ ಹೆಂಗೆ ಹೆಂಗೆ ಮಳೆ ಐತಿ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಗಟ್ಟುಗಳಿಗೆ ಎಲ್ಲ ಗೋಪಿ ಫುಡ್ಡಿನ ಚೀಲನ ಹಾಕಿಬಿಟ್ಟವಿ. ನಾವೀಗ ಇದೇ ಫುಡ್ ಯೂಸ್ ಮಾಡತ್ತೀವಿ. ಹಾಗಾಗಿ ಈ ಫುಡ್ಡಿನ ಚೀಲ ಗಟ್ಟಿಗೆ ಸಹಿತ ಇದಾಗೈತಿ. ಅದು ಔಷಧಿ ಬಾಕ್ಸ ಯಾರ ಕಡೆ ಅಂತ ಔಷಧಿ ಬಾಕ್ಸ ಇತ್ತಂದ್ರೆ medicine ಶೇಪ್ ಇರ್ತೈತಿ. ಎಲ್ಲಾದ್ರೂ ನೀವು ಮೆಡಿಕಲ್ ಕೊಟ್ಟು ಪಲ್ಗೊಟ್ಟು ಹೋದ್ರಿ ಅಂದ್ರೆ ಅಂಥ ಬಾಕ್ಸ ಕೇಳಿ ಇಸ್ಕೊಂಬರ್ರಿ. ಅಂದ್ರೆ ಬಿಸಿಲಾಗಿ ಬಿದ್ರೂ ಏನು ಅದ್ರೊಳಗಿನ ಮೆಡಿಷನ್ಗೆ ಏನು ತೊಂದರೆ ಆಗೋದಿಲ್ಲ. ಹೊರ್ಗಿನ ನೇಚರ್ ತೋರಿಸ್ತಂತಾರೆ, ಹೊರಗಿನ ವಾತಾವರಣ ಹೆಂಗೆ ಹೆಂಗೈತಿ ನೋಡ್ರಿ. ಗುಡ್ಡ ಮಳೆ ಬಿದ್ದದ ಕಾಲದಲ್ಲಿ ಚಿಲಿಕ್ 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 ನೀರು ಇರ್ತಾವೆ. ನಾವು ಗದ್ದೆಯಾಗ ಈಟ ಮಳೆ ಬಿದ್ದರೂ ನಾವು ಕಿಚ್ಚು ಕಿಚ್ಚಾಗಿ ಬೇಸರಾಗಿ ಸಾಕಾಗಿ ಕಿತ್ಕೊಂಡು ಗುಡ್ಡಕ್ಕೆ ಓಡಿ ಬಂದವಿ.
ಕಳದ ಅರಿವಂತೂ ಒಣಗಾನ ಇಲ್ಲವ. ಇಲ್ಲೇ ಹಗ್ಗ ಮೇಲೆ ಗೂಟ ಮೇಲೆ ಜೋತಾಡತ್ತವು ನೋಡ್ರಿ. ಗುಡ್ಡ ಗುಡ್ದಾಗಿತ್ತಂದ್ರೆ ಮಳೆ ಎಲ್ಲ ಮಳೆ ಬಿದ್ರೂ ಕುರಿಕಾಲ ಕೆಸರಾಗೋದಿಲ್ಲ, ಏನು ಸುಡ್ಗಾಡಾಗೋದಿಲ್ಲ. ವೆರ್ಬ್ಯಾಕ್ನವ್ರು ಇದೊಂದು ಕ್ಯಾನ್ ಕೊಟ್ಟಾರ ಮೊನ್ನೆ ಹದಿನೈದು ಲೀಟ್ರದ. ತಳಗ ನೆಲ್ಲಿ ಐತಿ ಇದಕ್ಕೆ. ತಡ್ರಿ ಒಂದು ರೌಂಡ ಕುರಿಯಾಗ ಅಡ್ಡಾಡ್ಕೊಂಬನ್ರಿ. ಆ ನಂತರ ಒಣಗಿ ಪಿಣಗಿ ಆದ್ಮೇಲೆ ಊಟ ಮಾಡಕ್ಕೆ ಕುಂದ್ರಾಕ ಬರ್ತೈತಿ. ಗುಡ್ದಾಗ ಕುರಿಗಳೊಂದು ಇಳಾಕತ್ತವು. ನಿನ್ನ ರಾತ್ರಿ ಪಟ್ಟ್ಯಾಂದ ಒಂದು ಟಗರ್ ಹುಟ್ಟೈತಿ, ತಾರ ಕಿವಿ ಟಗರ. ಬುಲ್ಲಿ ಬುಲ್ಲಿ ಹಾಲು ಕುಡಿಯಾಕತ್ತವ ತಡಿ ಬುಲ್ಲಿ ಬುಲ್ಲಿ. ಏ ಬರ್ಲಿ ಚೋದಿ ಮಗನೇ, ಚೋದಿ ಮಗನೇ. ಅಯ್ಯ ನಮ್ಮ ಚೋದಿ ಮಗ ಯಾಕ ಕ್ಯಾಮ್ರಾಕ್ ಮಾರಿ ತೋರ್ಸವಲ್ಪ. ಇನ್ನೂ ರಾತ್ರಿ ಹುಟ್ಟ್ಯಾನ ಗೊತ್ತಿಲ್ಲ ಅವಂಗಷ್ಟ. ಇನ್ನೊಂದು ಜರ ತಿಳುವಳಿಕೆ ಬತ್ತಂದ್ರೆ ತಾನ ಕ್ಯಾಮ್ರಾಕ್ಕೂ ಹಾಯ್ ಹಾಯ್ ಅಂತ ಹೇಳ್ತಾನೆ. ತಡಿ ಒಂದು ಫೋಟೋ ಕ್ಲಿಕ್ ಮಾಡು. ಓಯ್ ಏನು ತಾಯಿ ಮಗ ಇದಕ್ಕೆ ಫೋಟೋ ಪೋಸ ಕೊಡೋಕೊಲ್ರಪ್ಪ ಇವ್ರು. ಎತ್ತ ಎತ್ತಾಗ ಬಿಟ್ಟು ಬಿಟ್ಟು ಹೊಂಟನ್ ತಡಿ ಬಾ ಹೋಲತ್ಲ ಚಟ್ಟು ಮಾಡ್ಯ ನಾವು. ಕೆಂಪೆ ಇಲ್ಲೇ ಕುರಿದಂಡೆ ಮಾಸ ಹೊಡ್ಕೋತ ಕೋಳಿ ಹೊಡ್ಕೋತ ಇಲ್ಲೇ ಇದೀವಿ ಬಾ ಕೆಂಪೆ. ಇಲ್ಲ ಬಾ ದೂರ ಬಾ. ಕುರಿಯಾಗ ಒಂದು ರೌಂಡ್ ಅಡ್ಡಾಡಿ ಗಟ್ಟಿಗೆ ಬಂದು ಗಟ್ಟಿಗೆ ಒಣಗಿ ಹದ ಇಲ್ಲಿಗೆ ಬಂತು. ಹ್ಞೂ ಪಾನಿಗೆ ಕೊಟ್ಟು ಬ್ಯಾಳೆ ಹಾಕಿ ಇಟ್ಟಾಳು. ಇನ್ನು ಖಾರ ಹಾಕಿಲ್ಲ, ಉಪ್ಪು ಹಾಕಿಲ್ಲ.
ಕುದಿಬೇಕಲ್ಲ ಇನ್ನು.
ಕುದ್ದ ಮೇಲೆ ಇಲ್ಲಿ ಸೀತಾಫಲಕಾಯಿ ಹೊಡ್ಯಾತಾಳೆ. ಎಲ್ಲಿ ಸೀತಾಫಲಕಾಯಿ ತಂದು ಹಣ್ಣು ಹಾಕ್ಯಾಳು. ಹಣ್ಣಾಗ್ಯಾವ ನನಗೂ ಕೂಡ ಹಣ್ಣಾಗೈತಿಲ್ಲ.
ಹ್ಮ್ ಎಲ್ಲ ತಗತ್ ನಿಮ್ಗೆ.
ಸೀತಾಫಲಕಾಯಿ ಸುಣ್ಣ ಹಚ್ಚಿ ಹಣ್ಣು ಕೇಳು. ಮನೆ ಕುರಿತರಿ ಬಿದ್ದು ಅಲ್ಲಿ ಕುರಿತರಿ ಹೊಲ್ದಾರ ದಂಡೆ ಹೊಲ್ದಾರ ಮನೆ ದಂಡೆ ಸೀತಾಫಲ ಗಿಡದಾಗ ಕಾಯಿ ಜಗ್ಗಿದ್ದು ಅಲ್ಲಿ ಹರ್ಕೊಂಬಂದ ಹಣ್ಣು ಕೇಳು. ಗುಡದಾಗ ಥಂಡ್ಯಾಗ ದಿನ ಒಂದೊಂದು ತಿನ್ನಾಕ ಬೆಲ್ಚ ಪಾಡಾಗೈತಿ. ಮಂಗೆ ತಿನ್ನಂಗೆ ತಿನ್ನತ್ತಾವ ನೋಡ್ರಿ.
ಮಂಗೆ ಹೆಂಗ್ ತಿಂತಾನೆಲ್ಲ ಸಿಪ್ಪೆ ಪಿಪ್ಪೆ ಎಲ್ಲ ಬಿಡ ತಿಂತಾರ, ಮನುಷ್ಯರು ಹೆಂಗ್ ತಿಂತಾರ?
ಹ್ಞೂ ಮಂಗೆ ಭೀ ಹಂಗೆ ತಿಂತತ್ತ, ಅವಕ್ಕೂ ಗೊತ್ತಾಗೈತೆ ಸಿಪ್ಪಿ ಯಾವ್ದು ತಿನ್ಬೇಕು, ಸಿಪ್ಪಿ ಯಾವ್ದು ಒಗಿಬೇಕು.
ಹ್ಮ್
ಮಂಗ್ಯಾನಿಂದ ಮಾನವ ಆಗೈತಿ ಅಂತ. ಅದ್ರಾಗ ಹೊಡೆದ್ರಾಗ ಒಂದು ಪೀಸ್
ಎಲ್ಲ ಆಯ್ತು ಅದ್ರ ತಿನ್.
ಅಂತ ಅಂದ್ ಕೈಯಿಂದ
ಅದಿದ್ದು ಬಿ ಮತ್ತೆ ನಂದು ಅಂತ
ಅದ ನೋಡಿ, ಇದು ನೋಡಿ ನೀವು. ಯಾಕೋ ಪಕ್ಕ ಹಣ್ಣಾಗಿಲ್ಲ ಅನ್ಸಕತ್ತೈತಿದ. ನಿನ್ನೆ ಮೊನ್ನೆ ಭಾರಿ ಮಸ್ತಾಗಿದ್ದು, ರುಚಿ ಇದ್ದು. ಯಾಕೋ ಒಂದು ಸ್ವಲ್ಪ ಸಪ್ಪು ಸಪ್ಪು ಅಂತದ ಬಿಡ ತಾಯಿಲ್ ನೋಡ. ಹ್ಞೂ ಇದೊಂದು ಲೆಕ್ಕಕ್ಕೆ ಪಾಡಿದ್ದು.
ಇನ್ನೊಂದ್ ಜರ ಹೋಗ್ಬೇಕಾಯ್ತು.
ಹ್ಞೂ ಮತ್ತು ಹಣ್ಣು ಆಗೋದಂಗೆ ಕೊಡಬಲ್ಲ ನೀವು.
ಎರಡು ದಿನ ರುಚಿ ಸಿಕ್ಕಿದಿಲ್ಲ.
ಹ್ಞೂ ಮೂರನೇ ದಿನಕ್ಕೆ ಹಂಗೆ ಸಿಗ್ತಾವೆ ಮಾಡಿಕೆ.
ಹ್ಮ್
ಬಿಸಿ ಬಿಸಿ ರೊಟ್ಟಿ ನಡ್ದಾವ್ರಿ. ಹೊಸಾಬ್ರಿ ಅರ್ಧ ಮುರ್ಧ ಆಗೈತಿ. ಇನ್ನೇನಿಲ್ಲ, ಹಾಲು ಹೊಡ್ಜ ಹಿಂಡೋದೈತಿ. ತೊಗರಿ ಬೇಳೆ ಒಣಗಿ ರೊಟ್ಟಿ ಜರ್ತಾ ಜಡ್ದ ಕುರಿ ಹಾಕ್ಸ್ಕೊಂಡು ಹೋಗೋದೈತಿ. ಇನ್ನು ಖಾರ ಉಪ್ಪೇನು ಹಾಕಿಲ್ಲಕ್ಕೆ.
ರೊಟ್ಟಿ ಹಾಲು ಬರ್ತದೆ.
ನಾ ಇಲ್ಲಿ ಖಾರ ಉಪ್ಪು ಹಾಕಿ ಒಣಗಿ ಮಾಡಿ ಇಳಿಸಿಟ್ಟಾಳ ಅಂತ ಮಾಡೀನಿ. ಹ್ಞೂ
ಹರಿದತ್ತಲ್ಲ ಅದು ಕೈ.
ಹರಿದು ಡ್ಯಾಮೇಜ್ ಆದದ್ದು ತುಂಬಿ ಬಿಟ್ಟೆ ಆತ ರೊಟ್ಟಿ. ತೊಗರಿ ಬೇಳೆ ಒಣಗಿ ರೊಟ್ಟಿ, ಸ್ವೀಟ್ ಉಪ್ಪಿನಕಾಯಿ.
ಯಾರನ
ಇರೋಣ ಊಟ ಆಯ್ತು ಬಾ. ಏನ ನೋಡಿ ಆ
ಉಪ್ಪಿನಕಾಯಿ ಬಾನ
ಉಪ್ಪಿನಕಾಯಿ ಬಾನ ಉಂಡೆ ಬಾನ್ ಬೇಕನ್ ಸಾಕ.
ಹಾಲ ಬಾನ ತಿನ್ನ, ಹಾಲ ಬಾನ ತಿನ್ನೋದೇನು
ಹಾಂ ಹಾಲು ಬಾನ ತಿನ್ನೋದು. ಹ್ಞೂ ತಿನ್ನಂಗಾರ ನಾವು.
ಮತ್ತೆ ಹಾಲ ಬಾನ ಮತ್ತೇನು ಬೇಕಾದ್ರೆ.
ಚಕ್ ಚಕ್ರಿ ಚಕ್ರಿ ಬೇಕನ್ ಬೇಡ ಬೇಕಾ?